ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಹೆಚ್ಚಿನ ಜನರಿಗೆ ತಲುಪಿಸುವುದಕ್ಕೆ ಶೇರ್ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಬೇಕು. ಸೊ ತಮ್ಮ ಬೆಂಬಲವನ್ನು ನಿರೀಕ್ಷಿಸ್ತಿದ್ದೀನಿ. ಸೊ ಸದಾ ನಿಮ್ಮ ಬೆಂಬಲ, ಪ್ರೀತಿ ಇರಲಿ. ಎಸ್, BJP ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ಅವರು ಈಗ ದೆಹಲಿಯಲ್ಲಿದ್ದಾರೆ. ನಿನ್ನೆ ಅವರು ಬಿಜೆಪಿಯ ಹಿರಿಯ ನಾಯಕ ಗೃಹ ಸಚಿವ ಅಮಿತ್ ಶಾ ಅವರನ್ನು ಭೇಟಿ ಮಾಡಿದರು. ಸುಮಾರು 20 ನಿಮಿಷಗಳಿಗೂ ಹೆಚ್ಚು ಕಾಲ ಅಮಿತ್ ಶಾ ಅವರ ಜೊತೆ ವಿಜಯೇಂದ್ರ ಚರ್ಚೆ ನಡೆಸಿದರು. ಬಹಳ ಮುಖ್ಯವಾಗಿ ರಾಜ್ಯ ಘಟಕದಲ್ಲಿರುವ ಸಮಸ್ಯೆಗಳು, ಅದರ ಪರಿಹಾರ, ಸಂಘಟನೆಗೆ ಆಗುತ್ತಿರುವ ತೊಂದರೆಗಳು, ಈ ಎಲ್ಲ ವಿಚಾರಗಳನ್ನು ಅಮಿತ್ ಶಾ ಅವರ ಗಮನಕ್ಕೆ ಸನ್ಮಾನ್ಯ ವಿಜಯೇಂದ್ರ ಅವರು ತಂದರು ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಇದಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಅಮಿತ್ ಶಾ ನೀಡಿದ್ರು ಅದು ನಂತರ ನೋಡೋಣ. ಸೊ ಬಹಳ ಮುಖ್ಯವಾಗಿ ವಿಜಯೇಂದ್ರ ಚರ್ಚೆ ಮಾಡಿದ್ದು, ಅಥವಾ ಚರ್ಚೆಗೆ ಅನ್ನೋದಕ್ಕಿಂತ ಇದು ವಿಜಯೇಂದ್ರ ಅವರು ಅಮಿತ್ ಶಾ ಅವರಿಗೆ ತಿಳಿಸಿದ್ದು, ತಲುಪಿಸಿದ್ದೇನು ಅಂದರೆ ಯತ್ನಾಳ್ ಗುಂಪಿನ ಕಾರ್ಯಚಟುವಟಿಕೆ, ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಅವರ ಕಾರ್ಯಚಟುವಟಿಕೆಗೆ ನಿಯಂತ್ರಣವನ್ನು ಹಾಕಬೇಕು ಅನ್ನೋದು ವಿಜಯೇಂದ್ರ ಅವರ ಪ್ರಮುಖ ಬೇಡಿಕೆ. ಅದರ ಜೊತೆಗೆ ಈ ಗುಂಪು ಏನೇನು ಮಾಡ್ತಾ ಇದೆ, ಪಕ್ಷದ ಜೊತೆಗೆ ಕೆಲಸ ಮಾಡುವುದಕ್ಕೆ ಬದಲಾಗಿ ಪಕ್ಷಕ್ಕೆ ಪರ್ಯಾಯವಾಗಿ ಇವರು ಕಾರ್ಯಚಟುವಟಿಕೆಯನ್ನು ಮಾಡ್ತಿದ್ದಾರೆ. ಇದರಿಂದ ಪಕ್ಷದ ಸಂಘಟನೆಗೆ ದೊಡ್ಡ ಹೊಡೆತ ಬೀಳ್ತಿದೆ ಅನ್ನೋದು ವಿಜಯೇಂದ್ರ ಅವರ ದೂರು. ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಕ್ಷದ ಜೊತೆಗೆ ಅವರು ನಿಲ್ಲಿಲ್ಲ ಮತ್ತು ಪ್ರತ್ಯೇಕವಾಗಿ ಅವರು ತಮ್ಮ ಹೋರಾಟವನ್ನು ಮಾಡಿದ್ರು. ಇದು ರಾಜ್ಯದ ಜನತೆಗೆ ಒಂದು ರಾಂಗ್ ಮೆಸೇಜ್ ಕೊಡುವಂಥದ್ದು. ಅದರ ಜೊತೆಗೆ ಆಡಳಿತಾರೂಢ ಕಾಂಗ್ರೆಸ್ಸಿಗೆ ಅಸ್ತ್ರವನ್ನು ಕೊಟ್ಟಿದೆ ಅನ್ನುವ ಮಾತನ್ನು ವಿಜಯೇಂದ್ರ ತಿಳಿಸಿದರು ಅನ್ನೋದು ವರದಿ. ಸೊ ಅದರ ಜೊತೆಗೆ ತಾನು ಪಕ್ಷವನ್ನು ಸಂಘಟಿಸುವುದಕ್ಕೆ, ಬೆಳೆಸುವುದಕ್ಕೆ ರಾಜ್ಯದಲ್ಲಿ, ಹಾಗೆಯೇ ಸರ್ಕಾರದ ಜೊತೆ ಹೋರಾಟ ಮಾಡುವುದಕ್ಕೆ ಆ ವಿಚಾರವನ್ನು ವಿಜಯೇಂದ್ರ ಪ್ರಸ್ತಾಪಿಸಿದ್ರು. ಸೊ ರಾಜ್ಯ ಸರ್ಕಾರದ ಮೇಲೆ, ಸಚಿವರ ಮೇಲೆ ಇರುವ ಆರೋಪಗಳು, ಬಹಳ ಪ್ರಮುಖವಾಗಿ ಪ್ರಿಯಾಂಕಾ ಖರ್ಗೆ ವಿರುದ್ಧದ ಆರೋಪಗಳನ್ನೆಲ್ಲ, ಅವರ ಮೇಲಿರುವ ಆರೋಪಗಳನ್ನು, ಅದರ ವಿವರವನ್ನು ಸೊ ಅಮಿತ್ ಶಾ ಅವರಿಗೆ ತಿಳಿಸಿದರು ವಿಜಯೇಂದ್ರ.
20 ನಿಮಿಷಗಳ ಕಾಲ ಇವರು ಹೇಳಿರುವುದನ್ನೆಲ್ಲ ಮೌನವಾಗಿ ಸನ್ಮಾನ್ಯ ಅಮಿತ್ ಶಾ ಅವರು ಕೇಳಿಸ್ಕೊಂಡ್ರಂತೆ. ಮಧ್ಯೆ ಒಂದೆರಡರ ಮಾತನ್ನು ಆಡಿರ್ಬೋದು, ಆದರೆ ಬಹುಮಟ್ಟಿಗೆ ಅವರು ಇದು ಒಂಥರ ಚರ್ಚೆ ಸಂವಾದ ಆಗಿರಲಿಲ್ಲ, ಇದೊಂದು ಅಹವಾಲು ಸಲ್ಲಿಸುವಂಥ. ಅಂದರೆ ಇದುವರೆಗೆ ಏನಾದರೂ ನೀವು ದೂರು ಕೊಡೋದು ಬರೆದು ದೂರು ಕೊಡೋದು ಒಂದು ವಿಧಾನ, ಇನ್ನೊಂದು ಮುಖಾಮುಖಿಯಾಗಿ ಹೇಳೋದು. ಇದು ಮುಖಾಮುಖಿಯಾಗಿ ಅವರು ಏನೇನಾಗ್ತಾ ಇದೆ ರಾಜ್ಯ ಘಟಕದಲ್ಲಿ ಅನ್ನುವ ಅಂಶಗಳನ್ನು ವಿಜಯೇಂದ್ರ ತಿಳಿಸಿದರು. ಸೊ ಎಲ್ಲವನ್ನ ಕೇಳಿಸಿಕೊಂಡಂತಹ ಸನ್ಮಾನ್ಯ ಅಮಿತ್ ಶಾ ಅವರು, ಎಸ್, ನಾನು ಈ ಬಗ್ಗೆ ಪರಿಶೀಲಿಸ್ತೀವಿ, ಪರಿಶೀಲಿಸಿ ಕ್ರಮ ಕೈಗೊಳ್ತೀವಿ, ಇದೊಂದೇ ಮಾತು, ಪರಿಶೀಲಿಸಿ ಕ್ರಮ ಕೈಗೊಳ್ತೀವಿ. ಸೊ ಎಸ್, ಇವತ್ತು ಕೂಡ ಮೋಸ್ಟ್ ಪ್ರಾಬಬ್ಲಿ BJP ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರನ್ನು ಕೂಡ ವಿಜಯೇಂದ್ರ ಭೇಟಿ ಮಾಡೋ ಸಾಧ್ಯತೆ ಇದೆ. ಭೇಟಿ ಮಾಡಿ ಅವ್ರ ಜೊತೆ ಚರ್ಚೆ ನಡೆಸ್ಬೋದು ಅಂತ. ಸೊ ಆದರೆ ಬಹಳ ಮುಖ್ಯವಾಗಿ ಅಮಿತ್ ಶಾ ಅವರ ಪ್ರತಿಕ್ರಿಯೆ ಏನನ್ನು ಸೂಚಿಸುತ್ತೆ? ಪರಿಶೀಲಿಸಿ ಕ್ರಮ ಅಂತಂದರೆ ಯತ್ನಾಳ್ ಗುಂಪಿನ ವಿರುದ್ಧ ಕ್ರಮ ಕೈಗೊಳ್ತಾರೆ. ಸೊ ಕ್ರಮ ಕೈಗೊಳ್ತಾರೆ ಅಂದರೆ ಅವರೇನು ಪಕ್ಷದಿಂದ ಹೊರಗಾಕ್ತಾರೆ ಅಥವಾ ಎಚ್ಚರಿಕೆಯ ಮಾತನ್ನು ಹೇಳಿ ಕಳಿಸ್ತಾರೆ. ಸೊ ಇದುವರೆಗಿನ ಎಲ್ಲ ಬೆಳವಣಿಗೆಗಳನ್ನು ನೀವು ಗಮನಿಸ್ತಾ ಬನ್ನಿ. ಪ್ರತಿ ಸಲ ಕೂಡ ದೆಹಲಿಗೆ ಹೋದಾಗ ಯತ್ನಾಳ್ ಗುಂಪಿನ ವಿರುದ್ಧ ದೂರು ಕೊಟ್ಟರೆ ಇದೇ ಪರಿಶೀಲಿಸಿ ಕ್ರಮ ಕೈಗೊಳ್ಳುವ ಭರವಸೆನೇ ವಿಜೇಂದ್ರ ಅವರಿಗೆ ಸಿಕ್ಕಿದೆ. ಸೊ ಈ ಹಿಂದೆ ಕೂಡ ಅವರು ಹಲವು ಸಂದರ್ಭಗಳಲ್ಲಿ ಅದೆಲ್ಲ ಗಮನಕ್ಕೆ ತಂದಿದ್ದು. ಆಗ ನೋಡಿದರೆ BJP ವರಿಷ್ಠರಿಗೇನೋ ವಿಜೇಂದ್ರ ಹೋಗಿ ಹೇಳಬೇಕಾದ ಅಗತ್ಯ ಕೂಡ ಇಲ್ಲ ಅಲ್ವಾ? ಇದೆಲ್ಲ ಬಹಿರಂಗ ಸತ್ಯಗಳು. ಅಂದರೆ BJP ಆಂತರಿಕ ಜಗಳ ಏನಿದೆ ಅದು ರಸ್ತೆಗೆ ಚರಂಡಿಗೆ ಬಿದ್ದು ಹೋಗ್ಬಿಟ್ಟಿದೆ. ಸೊ ಅದ್ರ ಜೊತೆಗೆ ಅಮಿತ್ ಶಾ ಅವರು ಗೃಹ ಸಚಿವರು, ಅವರಿಗೆ ಇಂಟೆಲಿಜೆನ್ಸ್ ಇರುತ್ತೆ, ಇಂಟೆಲಿಜೆನ್ಸ್ ನೆಟ್ವರ್ಕ್ ಇರುತ್ತೆ. ಪ್ರತಿ ಕ್ಷಣ ಏನು ನಡೆಯುತ್ತೆ ಅನ್ನುವ ವರದಿ ಗೃಹ ಸಚಿವರಿಗೆ ಬರುತ್ತೆ, ಕೇಂದ್ರ ಗೃಹ ಸಚಿವರಿಗೆ. ಅದರಿಂದ ಕರ್ನಾಟಕದಲ್ಲಿ ಏನು ವಿದ್ಯಮಾನ ನಡೆಯುತ್ತೆ ಅನ್ನುವುದನ್ನು ವಿಜಯೇಂದ್ರರೇ ಹೇಳಬೇಕಾಗಿಲ್ಲ. That is the first thing. Second thing, so ರಾಜ್ಯ BJPಯ ಹಲವು ನಾಯಕರುಗಳು ಇಲ್ಲಿ ನಡೆಯುತ್ತಿರುವ ಈ ವಿದ್ಯಮಾನಗಳ ವಿವರವನ್ನು ಪಕ್ಷದ ವರಿಷ್ಠರಿಗೆ ಕೊಟ್ಟಾಗಿದೆ. ಅದರಿಂದ ಪಕ್ಷದ ವರಿಷ್ಠರಿಗೆ ಗೊತ್ತಿದೆ. ಅದಕ್ಕೆ ಅಂತಂದರೆ ಇವನ್ನು ಶಿಸ್ತು ಸಮಿತಿ ಕರೆದು ಶಿಸ್ತು ನೋಟಿಸ್ಗಳನ್ನ ಕೊಟ್ಟು ಅದಕ್ಕೆ ಸನ್ಮಾನ್ಯ ಯತ್ನಾಳ್ ಅವರು ವಿವರವನ್ನು ಕೊಟ್ಟು ಬಂದಾಯಿತು. ಆ ಸಂದರ್ಭದಲ್ಲೂ ಇಲ್ಲಪ್ಪ ಮಾತಾಡಬೇಡ ಅಂತಂದರೆ ಸರಿ ನಾನು ಮಾತಾಡೋದು 4 ದಿವಸ ಎಲ್ಲ ಮುಚ್ಕೊಂಡಿದ್ರು ಯತ್ನಾಳ್. ಅದಾದಮೇಲೆ ಮತ್ತೆ ಯಥಾ ಪ್ರಕಾರ ಅಪ್ಪ ಮಗ ಅಂತ ಶುರು ಹಚ್ಕೊಂಡ್ರು. ಎಲ್ಲ ಹೋಗಿಬೇಕು ಎಲ್ಲ ಮಾಡ್ಬಿಟ್ಟು ಮಾನ ಮರ್ಯಾದೆ ಹರಾಜಾಕ. ಈಗ ಸೊ ಈ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಎರಡನೆಯ ಹೋರಾಟ ಪ್ರಾರಂಭ ಆಗ್ತಾ ಇದೆ ಹೊಸ ವರ್ಷದಲ್ಲಿ. ಸೊ ಈ ಹೋರಾಟಕ್ಕೆ ಪೂರ್ವಭಾವಿ ವಿಜಯೇಂದ್ರ ದೂರು ಕೊಟ್ಟಿದ್ದಾರೆ. ಅಂದರೆ ಈಗ ಯತ್ನಾಳ್ ಅವರ ನಡೆಸಲು ಹೊರಟಿರುವ ಈ ಪ್ರತ್ಯೇಕವಾದ ಅವರ ಹೋರಾಟ ಏನಿದೆ, ಈ ಹೋರಾಟಕ್ಕೆ BJP ವರಿಷ್ಠರು ತಡೆ ಒಡ್ತಾರ? ಸಾಧ್ಯ ಇದೆಯಾ? ಅದರ ಜೊತೆಗೆ ಸೊ ರಾಜ್ಯದಲ್ಲಿ BJP ಪಕ್ಷಕ್ಕೆ ಆಗುತ್ತಿರುವ ಹಿನ್ನಡೆ ಏನಿದೆ, ಹಿನ್ನಡೆಗೆ ಸಂಬಂಧಪಟ್ಟ ಹಾಗೆ ವರಿಷ್ಠರು ಈ ಮೊದಲೇ ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು. ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ನಡ್ಡಾ ಆಗಲಿ, ಅಮಿತ್ ಶಾ ಆಗಲಿ, ಯಾಕೆ why, what is behind that? ಒಂದು ನಿಮಿಷ ಆಲೋಚಿಸಿ ನೋಡಿ. ಅಂದರೆ ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಳ್ಳುವ ಶಕ್ತಿ ಸನ್ಮಾನ್ಯ ಅಮಿತ್ ಶಾ, ನಡ್ಡಾ ಅವರಿಗೆ ಇದೆಯಾ ಇಲ್ವಾ ಅನ್ನೋದು ಪ್ರಶ್ನೆ. ಇದ್ದರೆ ಹಾಗಿದ್ರೆ ಇದ್ರೂ ಕೂಡ ಒಂದೊಮ್ಮೆ ಇದೆ ಅಂದರೆ ಯಾಕೆ ಕ್ರಮ ಕೈಗೊಳ್ತಿಲ್ಲ? ಯೋಚಿಸ್ಬೇಕಾದ್ದಲ್ವಾ? ಒಂದು, ಯತ್ನಾಳ್ ಅವರಿಗೆ ಬೆಂಬಲ ಇರುವುದು RSSನಿಂದ ಅನ್ನುವ ಅನುಮಾನ ಬೇಕಾಗಿಲ್ಲ. BL Santosh ಅವರು ಜೊತೆಗೆ ನಿಂತಿದ್ದಾರೆ. ಸೊ BL Santosh ಬೆಂಬಲಿಗರಿಗೆಲ್ಲ ಕೂಡ ಒಂದು ಗುಂಪು ಕಟ್ಕೊಂಡು ನಿಂತಿದ್ದಾರೆ. ಅವರ ಗುರಿ ಯಡಿಯೂರಪ್ಪ ಮತ್ತು ಸನ್ಮಾನ್ಯ ವಿಜಯೇಂದ್ರ ಅವರೇ ಆಗಿದ್ದಾರೆ. ಸೊ ಈ RSS ಬಲ ಇರುವುದರಿಂದಾಗೇನೆ ಯತ್ನಾಳ್ ಇದುವರೆಗೆ ಸೇಫ್ ಆಗಿದ್ದಾರೆ, ಅನುಮಾನನೇ ಬೇಕಾಗಿಲ್ಲ. ಹಾಗಿದ್ದರೆ ಈಗ ಈ ಭೇಟಿಯ ನಂತರ ಸೊ ಯತ್ನಾಳ್ ಗುಂಪಿನ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ BJP ವರಿಷ್ಠರು ತೀರ್ಮಾನ ತೆಗೆದುತ್ತಾರೆ. ಅದರ ಜೊತೆಗೆ ಒಬ್ಬ ನಾಯಕರಾಗಿ ಉಳ್ಕೊಂಡಿಲ್ಲ ಈಗ. ಸೊ ಯತ್ನಾಳ್ ಇದ್ದಾರೆ, ಅವರ ಜೊತೆಗೆ ರಮೇಶ್ ಜಾರಕಿಹೊಳಿ ಇದ್ದಾರೆ, ಕುಮಾರ್ ಬಂಗಾರಪ್ಪ ಇದ್ದಾರೆ, ಸಿದ್ದೇಶ್ವರ್ ಇದ್ದಾರೆ. ಸೊ ಹೀಗೆ ಈ ಗುಂಪು ಪ್ರಬಲವಾಗಿರುವುದರಿಂದ ಇಡೀ ಗುಂಪಿನ ಮೇಲೂ ನೀವು ಕ್ರಮ ಕೈಗೊಳ್ಳಕ್ಕಾಗಲ್ಲ. ಅದರ ಜೊತೆಗೆ ಯತ್ನಾಳ್ ಮೇಲೆ ಕ್ರಮ ಕೈಗೊಂಡ್ರೆ ಅದನ್ನು RSS ಯಾವ ರೀತಿ ಸ್ವೀಕಾರ ಮಾಡುತ್ತೆ, BL Santosh ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅನ್ನೋದು. ಅಂದರೆ ಈ ಹಂತದಲ್ಲಿ ಯತ್ನಾಳ್ ಅವರ ಮೇಲೆ ಕ್ರಮ ಕೈಗೊಳ್ಳುವ ಧೈರ್ಯವನ್ನು BJP ತೋರಿಸ್ತಾ ಇಲ್ಲ. ಯಾಕೆಂದರೆ BJP ಒಳಗಿರುವ ಸಮಸ್ಯೆಗಳು ಹೇಗೆ ಅಂದರೆ, ಇವನ್ನು ನಡ್ಡಾ ಅವಧಿ ಮುಗಿದ್ರೂ ಕೂಡ BJP ರಾಷ್ಟ್ರೀಯ ಅಧ್ಯಕ್ಷರನ್ನು ನೇಮಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. There is a fight between RSS and Modi Amit Shah group. There is serious problem. ಅದು ಬಹಿರಂಗ ಬರಲ್ಲ, ಯಾಕಂದರೆ ಮಾಧ್ಯಮ ಎಲ್ಲ ಈ ಬಗ್ಗೆ ಚರ್ಚೆ ಮಾಡಲ್ಲ. ಸೊ ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕಾದಂತಹ ಮಾಧ್ಯಮಗಳು ಪ್ರತಿಪಕ್ಷದ ವಿರುದ್ಧವೇ ಪ್ರತಿಪಕ್ಷವಾಗಿ ಕೆಲಸ ಮಾಡ್ತವೆ. ಅವ್ರು ಆಡಳಿತ ಪಕ್ಷವನ್ನು ಕ್ವಶನ್ ಮಾಡಲ್ಲ. ಅವರು ಮೋದಿ ಅವ್ರನ್ನ, ಅಮಿತ್ ಶಾ ಅವ್ರನ್ನ ಕ್ವಶನ್ ಮಾಡಲ್ಲ. ಅವ್ರು ಬೇಕಾದ್ರೆ ರಾಹುಲ್ ಗಾಂಧಿ ಅವರು ಕ್ವಶನ್ ಮಾಡ್ತಾರೆ. ರಾಹುಲ್ ಗಾಂಧಿ ವಿದೇಶಕ್ಕೆ ಯಾಕೆ ಹೋದರು, ಯಾಕೆ ಬಂದರು, ಎಲ್ಲಿ ಕೂತ್ಕೊಂಡ್ರು, ಎಲ್ಲಿ ನಿಂತ್ಕೊಂಡ್ರು, ಅವ್ರು ಯಾವ ಟೀ ಶರ್ಟ್ ಹಾಕೊಂಡಿದ್ರು, ಯಾವ್ದು ಹಾಕೊಂಡಿಲ್ಲ, ಅವ್ರು ಆ ಟೀ ಶರ್ಟ್ ಹಾಕಬೇಕಾಗಿತ್ತು, ಈ ಟೀ ಶರ್ಟ್ ಹಾಕೊಳ್ಳೋ ಮೂಲಕ ದೇಶದ್ರೋಹ ಮಾಡಿದ್ದಾರೆ ಅಲ್ವಾ? ರಾಹುಲ್ ಗಾಂಧಿ ಅವರು ಸಂಸತ್ತಿಗೆ ಟೀ ಶರ್ಟ್ ಹಾಕೊಂಡು ಬರೋದಂದ್ರೆ ಏನು? ಸೊ ಈ ರೀತಿ ಚರ್ಚೆಗಳಲ್ಲಿ ನಿರತವಾಗಿರುವ ಮಾಧ್ಯಮ ಈ BJP ಒಳಗಿನ ಆಂತರಿಕ ವಿದ್ಯಮಾನಗಳ ಬಗ್ಗೆ ಚರ್ಚೆನೆ ಮಾಡ್ತಾ ಇಲ್ಲ. ಸೀರಿಯಸ್, ನಡ್ಡಾ ಅವರ ನೇಮಕೆ ಭಾಳ ಸೀರಿಯಸ್ ಆಗಿದೆ. ಇತ್ತೀಚಿನ ವರದಿಗಳ ಪ್ರಕಾರ RSS Sanjay Joshi ಅವರನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡೋಕ್ಕೆ ಒತ್ತಡ ಹೇರ್ತಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಸಂಜಯ್ ಜೋಶಿ ಅವರು ಬಂದರೆ then there will be serious problem for Amit Shah and Modi. ಅದು ನಾನು ಇನ್ನೊಂದು ವಿಶ್ಲೇಷಣೆಯಲ್ಲಿ ಹೇಳ್ತೀನಿ. ಸೊ ಅಲ್ಲ, ಇಡೀ ಹಾಗಿರುವುದರಿಂದ ಈ RSS ಮತ್ತು ಮೋದಿ ಗುಂಪಿನ ಈ ಸಂಘರ್ಷದಿಂದಾಗಿ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಬಹಳ serious problem inside the BJP, ಅದು ಚರ್ಚೆ ಆಗ್ತಾ ಇಲ್ಲ. ಸೊ ಆದ್ದರಿಂದ ಈಗ ಏನು ವಿಜಯೇಂದ್ರ ಅವರು ಕೊಟ್ಟಿರೋ ದೂರು ಏನಿದೆ, ಆ ದೂರಿನ ಅನ್ವಯ ಕ್ರಮ ಕೈಗೊಳ್ಳುವ ಸಾಧ್ಯತೆ ಕಡಿಮೆ. ಸೊ ಅದರ ಜೊತೆಗೆ ಮೋಸ್ಟ್ ಪ್ರಾಬಬ್ಲಿ ಅಮಿತ್ ಶಾ ಹೇಳಿರಬೇಕು, ನೀವು ಪಕ್ಷದ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಅಂತ, ಕನ್ಫರ್ಮ್ ಟು ಕನ್ಫರ್ಮ್ ಆಗಬೇಕು ಅದು ಹೇಳಿರ್ಬೇಕು. ಆ ಕಾರಣಕ್ಕೆ ನಡ್ಡಾ ಅವರನ್ನು ಕೂಡ ಭೇಟಿ ಮಾಡಿದ್ದಾರೆ. ಅಂದರೆ at any cost you see that Yatnal ಗುಂಪಿನ ಮೇಲೆ ಕ್ರಮ ಆಗಲೇಬೇಕು ಅನ್ನುವ ಮನಸ್ಥಿತಿಯಲ್ಲಿ ವಿಜಯೇಂದ್ರ ದೆಹಲಿಗೆ ಹೋಗಿದ್ದಾರೆ. ಪಕ್ಷವನ್ನು ಸಂಘಟಿಸಬೇಕು, ಇನ್ನೊಂದು ಮಾಡಬೇಕು. ಆದರೆ ವಿಜಯೇಂದ್ರ ಅವರ ಬದಲಾವಣೆಯ ಒತ್ತಡ ಕೂಡ ಭಾಳ ಸೀರಿಯಸ್ ಆಗಿ ಕೇಳ್ತಾ ಇದೆ. ಸೊ RSS ಗುಂಪು ಏನಿದೆ, BL Shankar ಗುಂಪು ಅನ್ನಿ, ಇನ್ನೊಂದು ಸಾರಿ BL Shankar ಅಲ್ಲ, BL Santosh ಗುಂಪು ಅನ್ನಿ. ಸೊ ಈ ಒಂದು ಗುಂಪು ಕೂಡ yes, they are seriously trying to you see that Vijayendra ಅವರು ಕಳಿಸೋ ಬಗ್ಗೆನೇ ಅವರು ಆಸಕ್ತಿ ಮಾಡ್ತಾರೆ, ಅವರು ಉಳ್ಕೋ ಬಗ್ಗೆ. ಈಗ ಕಳಿಸುವುದು ಮತ್ತು ಉಳಿದುಕೊಳ್ಳುವುದರ ವಿರುದ್ಧ ಹೋರಾಟ ನಡೀತಾ ಇದೆ. ಸೊ ಅದರಿಂದ ultimately BJP as a party it is suffering, it is suffering. ಮತ್ತು ಇದು ಇನ್ನೊಂದು ಏನು ತೋರಿಸುತ್ತೆ ಗೊತ್ತಾ, 2023ಕ್ಕೆ ಮೊದಲಿಗೆ ಸೊ ಅಮಿತ್ ಶಾ, ಮೋದಿ ಅವರೆಲ್ಲ ಎಷ್ಟು ಪವರ್ಫುಲ್ ಆಗಿದ್ದರು, ಈಗ ಅಷ್ಟು ಪವರ್ಫುಲ್ ಆಗಿಲ್ಲ. ಇದು ಕೂಡ ಮಾಧ್ಯಮದಲ್ಲಿ ಚರ್ಚೆ ನಡೀತಲ್ಲ. ಸೊ ಮೋದಿ ವೀಕ್ ಆಗಿದ್ದಾರೆ ಈಗ.
ಮೋದಿ ಬಹಳ ವೀಕ್ ಆಗಿದ್ದಾರೆ, ದೈಹಿಕವಾಗಿ ವೀಕ್ ಆಗಿದ್ದಾರೆ ಅವರು. ಸೊ ಅದೇ ರೀತಿ ಅವರಿಗೆ ಮೊದಲನೇ ಶಕ್ತಿ ಉಳ್ಕೊಂಡಿಲ್ಲ. ಯಾಕಂದರೆ ಪ್ರತಿಯೊಂದು ವಿಚಾರ ಕೂಡ ಕನ್ಸೆನ್ಸಸ್ ಅನ್ನೋದೇನಿದೆ ಅದು ಈಸಿ ಆದ್ದಲ್ಲ. ಮೋದಿಯವರಿಗೆ ಆ ಕನ್ಸೆನ್ಸಸ್ ಅನ್ನುವುದೇ ಗೊತ್ತಿಲ್ಲ ಅವರಿಗೆ. ಅವ್ರಿಗೆ ಬುಲ್ಡೋಜರ್, ಮಾರೋ ಗೋಲಿ ದೋ ತುಕಡ, ಏಕ್ ಮಾರು ದೋ ತುಕಡ, ಏಕ್ ಮಾರು ದೋ ತುಕಡ. ಅಮಿತ್ ಶಾ ಅವ್ರದ್ದೆಲ್ಲ ಹಾಗೇನೆ ಅಲ್ವಾ ಪಾಲಿಟಿಕ್ಸ್. ಈಗ ಅದಕ್ಕೆ ಆಗ್ತಾ ಇಲ್ಲ ಅವರಿಗೆ, because of different issues. ಆ ಶಕ್ತಿ ಇಲ್ಲ ಅಂತ. ನೀವು ದೈಹಿಕವಾಗಿ ಕೂಡ ಅವರು ಮೋದಿಯವರು ಶಕ್ತಿಗುಂದಿದ್ದಾರೆ, ವಯಸ್ಸೋದು ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ, ನೀವು ಗಮನಿಸಿ. ಮೊದಲು ಅವರು <clears throat> ವಿದೇಶಕ್ಕೆ ಹೋಗ್ಬೇಕಾದ್ರೆ ವಿಮಾನವನ್ನು ಹೇಗೆ ಹತ್ತಿದ್ರು, ಈಗ ಹೇಗೆ ಹತ್ತಾರೆ. ಅವಾಗ ಅವರಿಗೆ ಇಸಿ ಡಗ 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 ಅಂತ ವಿಮಾನ ಹತ್ತದ್ ನೋಡೋದಕ್ಕೆ ಖುಷಿ ಆಗ್ತದೆ. ಈಗ ಆಗಲ್ಲ ಅವರಿಗೆ. ಈಗ ಅವ್ರ ಪಕ್ಕದಲ್ಲಿ ಏನೋ ಹಿಡ್ಕೊಳ್ಳೋದಕ್ಕೆ ಬೇಕಾಗತ್ತೆ. ಸೊ that is his ಸಹ ಇದು ಆರೋಗ್ಯದ ಸಮಸ್ಯೆ. ಅದ್ರ ಜೊತೆಗೆ ಪ್ರತಿಯೊಂದು ವಿಚಾರಕ್ಕೂ RSS becoming more powerful ನಾವು. Modi trying to scuttled see that Mohan Bhagwat and others. But ಆದರೆ ಈಗ ಮಹಾರಾಷ್ಟ್ರ ಎಲೆಕ್ಷನ್ನು, ಹರಿಯಾಣ ಎಲೆಕ್ಷನ್ ಆದಮೇಲೆ RSS ತನ್ನ ಶಕ್ತಿ ಏನು ಅಂತ ತೋರಿಸ್ಬಿಟ್ಟಿದೆ. ಮೋದಿಯವರಿಗಿಂತ ನಮ್ಮ ಸಂಘಟನೆ ಶಕ್ತಿ ಅಂತ ತೋರಿಸ್ಬಿಟ್ಟಿದೆ. So that is a serious thing. ಹಂಗೆ ಮಾಡೋ ಹಾಗಿಲ್ಲ. ಸೊ ಇದರೆಲ್ಲರ ಪರಿಣಾಮವನ್ನು ನೀವು ರಾಜ್ಯ ಘಟಕದಲ್ಲೂ ನೋಡೋದಕ್ಕೆ ಸಾಧ್ಯ ಇದೆ. ನಿರ್ಣಯ ತೆಗೆದುಕೊಳ್ಳದಿರುವುದೇ ನಿರ್ಣಯ ಅನ್ನೋ ಸ್ಥಿತಿಗೆ BJP ಬಂದಿದೆ. ಸೊ ಆ ಮನಸ್ಥಿತಿ ಮನಮೋಹನ್ ಸಿಂಗ್ ಅವರಿಗೂ ಇತ್ತು, PV Narasimha Rao ಅವರು ಇತ್ತು. ಯಾವುದೇ ಒಂದು ಸಮಸ್ಯೆ ಇರುತ್ತೆ ನೋಡಿ, ಆ ಸಮಸ್ಯೆಗೆ ಯಾವುದೇ ಪರಿಹಾರವನ್ನು ಸೂಚಿಸದಿರುವುದೇ ಪರಿಹಾರ ಅಂತ ನಂಬಿದ್ರು ಅವರು. So time will do everything. Time is the most. ಕಾಲಕ್ಕೆ ಎಲ್ಲವನ್ನು ಬಿಟ್ಟುಬಿಡ್ತಿದ್ರು, ಯಾಕಂದರೆ ಆಗ್ತಿರ್ಲಿಲ್ಲ. ಈಗ ಮೋದಿ ಅಮಿತ್ ಶಾ ಅವರು ಎಲ್ಲವನ್ನೂ ಕಾಲಕ್ಕೆ ಬಿಡಬೇಕಾದ ಸ್ಥಿತಿಗೆ ಬಂದಿದ್ದಾರೆ. ಈ ಪವರ್ ಪೊಲಿಟಿಕ್ಸ್ ಹಾಗೆ ಕಣ್ರಿ, ನೀವು ಎಲ್ಲಿವರೆಗೆ ಜಯಿಸ್ತೀರಿ ಅಲ್ಲಿವರೆಗೆ ನೀವು ರಾಜರು, ಬಹುಪರಾಕ್. ಯಾವಾಗ BJP 303ರಿಂದ 240ಕ್ಕೆ ಕುಸಿತು ಆವಾಗಲೇ ಸೊ ಮೋದಿ ಅಮಿತ್ ಶಾ ಅವರ ಶಕ್ತಿ ಕೂಡ ಕುಂತ ಹೋಯಿತು. That is a major thing. So ಆ ಕಾರಣಕ್ಕೆ ಕರ್ನಾಟಕದ ಈ ಪೊಲಿಟಿಕ್ಸ್ ಏನಿದೆ, ಅವ್ರು ದೆಹಲಿಗೆ ಹೋಗ್ತಾರೆ ಬರ್ತಾರೆ, ಈ ಸಮಸ್ಯೆ ತಕ್ಷಣ ಬಗೆಹರುತ್ತೆ ಅಂತ ನನಗನ್ಸಲ್ಲ. Anyway, let us wait and see. ಹಾಗೆಯೇ ಉಳಿದ ಎರಡು ಪಕ್ಷಗಳು ಸೀರಿಯಸ್ ಆಗಿ ನಡೀತೆ, ಅದ್ರ ಬಗ್ಗೆನೂ ಮಾತಾಡ್ತೀನಿ ನಾನು. ಒಂದು ಕಾಂಗ್ರೆಸ್ ಒಳಗಡೆ ಏನಾಗ್ತಿದೆ, ಇನ್ನೊಂದು JDS ಹೊಸ ಅಧ್ಯಕ್ಷರ ನೇಮಕ, ಇದ್ರ ಬಗ್ಗೆ ಮಾತಾಡೋಣ. ಎನಿವೆ, ಈ ಹೊತ್ತಿಗೆ ಇಷ್ಟೇ ಸಾಕು. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ಕೂಡ ನಮಸ್ಕಾರ.